ಮೊದಲನೇದಾಗಿ ಕೊರೋನಾ ನಂತರದಲ್ಲಿ ಜನ ತುಂಬಾ ಹಾರ್ಟ್ ಅಟ್ಯಾಕ್ಗೆ ಸಾಯ್ತಿರುವಂತದ್ದು ತುಂಬಾ ಭಯಭೀತರಾಗಿದ್ರು. ಇದಕ್ಕೆ ಏನ್ ಕಾರಣ ಅನ್ಬೋದು ಸರ್?
ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ಕೊರೋನಾ ಅನ್ನ ಮಹಾಮಾರಿ ಅಂತ ಎಲ್ಲರೂ ಕರೆದ್ರು ಅದನ್ನು ಪ್ಯಾಂಡಮಿಕ್ ಕಾಯಿಲೆ ಅಂತೀವಿ ನಮ್ಮ ಭಾಷೆಯಲ್ಲಿ. ಅದು ಮೂರು ಅಲೆಯಲ್ಲಿ ಬಂದು ಸಾಕಷ್ಟು ಸಾವು ನೋವುಗಳನ್ನ ಕೊಟ್ಟೋಯ್ತು. ಬಟ್ ಈಗಾಗಲೇ ಮೂರು ವರ್ಷ ಆಯಿತು, ಆದ್ರೂ ಜನಗಳಿಗೆ ಒಂದು ಭಯ, ಯಾಕೆ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದೆ? ಅದು ಕೊರೋನಾ ಬಂದು ಹೋದ್ಮೇಲೆ ತುಂಬ ಯಂಗ್ಸ್ಟರ್ಸ್ ಸಾಯ್ತಾ ಇದ್ದಾರೆ. ಜಿಮ್ನೊಳಗೆ ಜಿಮ್ ಮಾಡೋರು ಸತ್ತು ಹೋಗ್ತಾರೆ. ಅನ್ಫಾರ್ಚುನೇಟ್ಲಿ ನಮ್ಮ ಆತ್ಮೀಯ ಪುನೀತ್ ರಾಜ್ಕುಮಾರ್ ಹಂಗಾದ್ರು. ಸೆಲೆಬ್ರಿಟಿಗಳು ಹಿಂಗಾದಾಗೆ ಆ, ಜನಗಳಿಗೆ ಆತಂಕ ಆಗೋದು ಜಾಸ್ತಿ. ಇದಕ್ಕೇನಾದರೂ ರೀಸನ್ ಇದೆಯಾ? ಈಗ ಮೊನ್ನೆ ತಾನೇ ಹಾಸನದಲ್ಲಿ ಹದಿನೆಂಟು ಇಪ್ಪತ್ತು ಜನ ಹೃದಯಾಘಾತದಿಂದ ಸತ್ತೋದ್ರು ಅಂತ ಮಾಧ್ಯಮಗಳಲ್ಲಿ ಪೇಪರ್ನ ಬಂತು. ನಿಮಗೆ ಭಾಳ ಸರಳವಾಗಿ ಹೃದಯಾಘಾತ ಅಂದರೆ ಏನು ಅನ್ನೋದನ್ನು ಹೇಳ್ಬಿಟ್ಟು ಆಮೇಲೆ ಕೊರೋನಾ ಆದಮೇಲೆ ನಿಜವಾಗ್ಲೂ ಜಾಸ್ತಿ ಬಂತ ಅನ್ನೋದ್ರ ಬಗ್ಗೆ ನಿಮ್ಗೊಂದು ವಿವರ ಕೊಡ್ತೀನಿ ನೋಡಿ. ಹೃದಯ ನಮ್ಮ ಎದೆಯಲ್ಲಿ ಎಡಭಾಗದಲ್ಲಿರುತ್ತೆ. ನಮ್ಮ ಮುಷ್ಟಿ ಎಷ್ಟು ದಪ್ಪ ಇರುತ್ತೆ. ಒಂದು ನಿಮಿಷಕ್ಕೆ ಎಪ್ಪತ್ತೆರಡರಿಂದ ಎಂಬತ್ತು ಸಾರಿ ಲಬ್ ಡಬ್ ಅಂತ ಬಡ್ಕೊಳ್ಳುವಂಥ ಒಂದು ಆರ್ಗನ್ ನಮ್ಮ ಹೃದಯ. ಒಂದು ದಿನಕ್ಕೆ ಒಂದು ಲಕ್ಷ ಟೈಮ್ ರೆಸ್ಟೇ ಇಲ್ಲ. ರೆಸ್ಟ್ ಅಂದರೆ ಅದಕ್ಕೆ ಡಯಾಸ್ಟಾಲಿಕ್ನಲ್ಲಿ ರೆಸ್ಟ್ ಅಂತೀವಿ ನಾವು ಹಾರ್ಟ್ಗೆ. ನೋಡಿ, ನೀವು ಈಸಿಲಿ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಹೃದಯದ ಬಗ್ಗೆ ನಾವು ಮಾತನಾಡುವಾಗ ಮೂರು ಪದ: ಒಂದು ಹೃದಯಾಘಾತ, ಒಂದು ಹೃದಯ ಸ್ತಂಭನ, ಇನ್ನೊಂದು ಹಾರ್ಟ್ ಫೇಲ್ಯೂರ್. ಈ ಮೂರು ಪದಗಳನ್ನ ನಾವು ಉಪಯೋಗಿಸ್ತೀವಿ. ಫಸ್ಟೇ ನಿಮಗೆ ಕ್ಲಾರಿಫೈ ಮಾಡ್ತೀನಿ, ಹೃದಯಾಘಾತ ಅಂದರೆ ಹಾರ್ಟ್ ಅಟ್ಯಾಕ್. ಹಾರ್ಟ್ ಅಟ್ಯಾಕ್ ಬಂದವರೆಲ್ಲ ಸತ್ತೋಗಲ್ಲ, ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ಹಾರ್ಟ್ ಅಟ್ಯಾಕ್ ಆದರೆ ನಿಮಗೆ ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋಗಿ ಜೀವ ಉಳಿಸ್ಕೊಳ್ಳೋಕ್ಕೆ ಸಮಯ ಇರುತ್ತೆ. ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂದರೆ ಹೃದಯ ಸ್ತಂಭನ ಆದರೆ ಸ್ಪಾಟ್ನ ಸತ್ತೋಗ್ಬಿಡ್ತಾರೆ. ಸೊ ಆದ್ರಿಂದ ಹಿಂಗಂದ್ರೆ ಏನ್ರಿ ಡಾಕ್ಟ್ರೇ? ನೋಡಿ, ನಾನು ಬೆರಳು ತೋರಿಸ್ತಾ ಇದ್ದೀನಿ ನಿಮಗೆ, ಪಿಂಕ್ ಇದೆ, ಜೀವಂತ ಇದೆ. ಇದಕ್ಕೆ ನಾನೊಂದು ರಬ್ಬರ್ ಬ್ಯಾಂಡ್ ಹಾಕಿ ಒಂದು ಫೋರ್ ಅವರ್ಸ್ ಬಿಟ್ಟುಬಿಟ್ರೆ ಇದು ಕಪ್ಪಗಾಗುತ್ತೆ, ಸತ್ತೋಗುತ್ತೆ. ಅದನ್ನು ನಾವು ಗ್ಯಾಂಗ್ರೀನ್ ಅಂತೀವಿ. ಯಾಕೆ ಸತ್ತೋಯ್ತು ಡಾಕ್ಟ್ರೆ ಅಂದರೆ ನೋಡಿ, ಇದು ಬದುಕಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ ಇದಕ್ಕೆ ಆಕ್ಸಿಜನ್ ಬೇಕು, ಗ್ಲೂಕೋಸ್ ಬೇಕು. ಅವೆರಡು ಕೂಡ ನೋಡಿ, ಇಲ್ಲೊಂದು ರಕ್ತನಾಳ ಇದೆ, ಡಿಜಿಟಲ್ ವೆಸಲ್ ಅಂತೀವಿ. ಇಲ್ಲೊಂದು ರಕ್ತನಾಳ ಇದೆ, ಇಲ್ಲಿ ರೇಡಿಯಲ್ ಆರ್ಟ್ರಿ ಇದೆ. ಇದರಿಂದ ಬಂದು ರಕ್ತ ಅಲ್ಲಿವರೆಗೂ ಹೋಗ್ತದೆ, ವಾಪಸ್ ಬರುತ್ತೆ. ನಾನು ಅದನ್ನೇನ ಬಂದ್ ಮಾಡಿಬಿಟ್ಟ ಅಂದರೆ ಅದಕ್ಕೆ ಆಹಾರ ಇಲ್ಲ, ಅದೇ ಗ್ಲೂಕೋಸ್ ಇಲ್ಲ, ಆಕ್ಸಿಜನ್ ಇಲ್ಲ, ಫೋರ್ ಅವರ್ಸ್ ಸತ್ತೋಗುತ್ತೆ. ಇವೆಲ್ಲ ಮಸಲ್ಸು, ಇವು ಸ್ಕೆಲೆಟಲ್ ಮಸಲ್ ಅಂತೀವಿ. ಈಗ ನಿಮ್ಮ ಹೃದಯಕ್ಕೆ ಅದೇ ರೀತಿಯ ಇದು ಡಿಜಿಟಲ್ ವೆಸಲ್ ಅಂತೀವಿ. ಅಲ್ಲಿ ಕರೋನರಿ ವೆಸಲ್ ಅಂತ ಎರಡು ಕರೋನರಿ ವೆಸಲ್ ಇದೆ, ಎರಡು ಬ್ರಾಂಚ್ ಇದೆ. ಬೈ ಚಾನ್ಸ್ ಅದು ಬ್ಲಾಕ್ ಆಯಿತು. ಬ್ಲಾಕ್ ಆಯಿತು ಅಂದರೆ ಯಾಕೆ ಬ್ಲಾಕ್ ಆಯಿತು ಅಂತ ಆಮೇಲೆ ಹೇಳ್ತೀನಿ. ಅಲ್ಲೇ ನಾನು ರಬ್ಬರ್ ಬ್ಯಾಂಡ್, ಇದೊಂದು ಡೆಮಾನ್ಸ್ಟ್ರೇಷನ್ ನಿಮಗೆ. ಆ ರಕ್ತನಾಳ ಬ್ಲಾಕ್ ಆದರೆ ಅಷ್ಟು ಭಾಗ ಹೃದಯ ಸತ್ತೋಗುತ್ತೆ. ಅದನ್ನು ನಮ್ಮ ಭಾಷೆಯಲ್ಲಿ ಎಮ್ ಐ ಅಂತೀವಿ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್. ಅಲ್ಲಿ ಇಲ್ಲಿ ನಾಲ್ಕು ಅವರ್ ಹೇಳಿದೆ ನಾನು, ಅಲ್ಲಿ ಐದು ನಿಮಿಷಕ್ಕೆ ಸಸ್ ಸತ್ತೋಗುತ್ತೆ ಅಂತ ಡಿಫ್ರೆಂಟ್ ಮಸಲ್. ಅದನ್ನ ನಾವು ಹಾರ್ಟ್ ಅಟ್ಯಾಕ್ ಅಂತೀವಿ, ರಕ್ತನಾಳ ಬಾಕ್ ಬ್ಲಾಕ್ ಆದರೆ. ಸೊ ಯಾಕೆ ಬ್ಲಾಕ್ ಆಗುತ್ತೆ? ಈ ಕೊರೋನಾ ಕೊರೋನಾ ಬಂದ ಮೇಲೆ ಯಾಕೆ ಜಾಸ್ತಿ ಆಗ್ತಾ ಇದೆ? ಎರಡು ಸಿಂಪಲ್ ನೋಡಿ, ಅಥೆರೋಸ್ಕ್ಲೀರೋಸಿಸ್ ಅಂತೀವಿ. ಕೊಲೆಸ್ಟ್ರಾಲ್ ಯಾರು ಜಾಸ್ತಿ ಇರುತ್ತಲ್ಲ, ಫ್ಯಾಟ್ ಯಾರು ಜಾಸ್ತಿ ತಿಂತಾರಲ್ಲ, ದಪ್ಪ ಜಾಸ್ತಿ ಯಾರು ಇರ್ತಾರಲ್ಲ, ಯಾರು ಸ್ಮೋಕ್ ಮಾಡ್ತಾರಲ್ಲ, ಇಂಥವ್ರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ. ನೋಡಿ, ರಕ್ತನಾಳದ ಲೂಮೆನ್ ನಾನು ಹಿಂಗೆ ತೋರಿಸಿರ್ತೀನಿ, ಅದ್ರ ಒಳಗಡೆ ಡಿಪಾಸಿಟ್ ಆಗಿ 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 ಲೂಮೆನ್ನು ಕಡಿಮೆ ಆಗುತ್ತೆ. ಅಂದರೆ ರಕ್ತ ಅರಿವು ಒಂದು ನಿಮಿಷಕ್ಕೆ ಎಷ್ಟು ಹರಿಯುತ್ತಲ್ಲ, ಬರ್ತಾ ಬರ್ತಾ ಕಡಿಮೆ ಆಗುತ್ತೆ. ಎಲ್ಲಿವರೆಗೂ ಹೃದಯ ತಡ್ಕೊಳ್ಳುತ್ತೆ ಅಂದರೆ ಒಂದು ಎಪ್ಪತ್ತು ಪರ್ಸೆಂಟ್ ಬ್ಲಾಕ್ ಆಗೋವರೆಗೂ ತಡ್ಕೊಂಡಿರ್ತದೆ. ಸಡನ್ನಾಗಿ ಬೇರೆ ಎಲ್ಲಿಂದನೋ ಒಂದು ಫಾರಿನ್ ಬಾರಿ ಬರುತ್ತೆ, ಅದನ್ನು ನಾವು ಬ್ಲಡ್ ಕ್ಲಾಟ್ ಅಂತೀವಿ ನಾವು. ಅದು ಬಂದು ಕೂತ್ಕೊತ್ತು ಅಂದರೆ ಮುಚ್ಕೊಂಡ್ಬಿಡುತ್ತೆ. ಆಗ ರಕ್ತ ಸಪ್ಲೈ ಆಗಲ್ಲ. ಐದು ನಿಮಿಷಕ್ಕೆ ನಿಮ್ಮ ಹೃದಯ ಸತ್ತೋಗುತ್ತೆ. ಹೃದಯ ಅಲ್ಲ, ಹೃದಯದ ಭಾಗ ಇನ್ಫಾಕ್ಷನ್ ಅಂತೀವಿ, ಅದನ್ನ ನಾವು ಹಾರ್ಟ್ ಅಟ್ಯಾಕ್ ಅಂತೀವಿ. ಇದು ಯಾಕೆ ಇಂಪಾರ್ಟೆಂಟ್ ಅಂದರೆ, ನೀವು ತಕ್ಷಣ ಹಾಸ್ಪಿಟ್ಲಿಗೆ ಹೋದರೆ ಈ ಕ್ಲಾಟ್ನ ಡಿಸಾಲ್ವ್ ಮಾಡ್ಲಿಕ್ಕೆ ಮೆಡಿಸನ್ ಇದೆ, ಇಲ್ಲ ಅಂದರೆ ಸ್ಟೆಂಟ್ ಹಾಕಿ ಮತ್ತೆ ಬ್ಲಡ್ ಹೋಗ್ಲಿಕ್ಕೆ ಅವಕಾಶ ಇದೆ. ಆ ಅವಕಾಶವನ್ನು ಪ್ರತಿಯೊಬ್ಬರೂ ಉಪಯೋಗಿಸ್ಕೊಳ್ಬೇಕು.